ಪ್ರಿಯ ವೀಕ್ಷಕರೇ, ಮಹಾರಾಷ್ಟ್ರ ರಾಜ್ಯದ ಬದ್ಲಾಪುರ್ನಲ್ಲಿ ತೀವ್ರವಾದಂತಹ ಪ್ರತಿಭಟನೆ ನಡೆಸಿ ರೈಲು ನಿಲ್ದಾಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಸೇರಿ ರೈಲು ಸಂಚಾರನ ತಡೆದಿದ್ದಾರೆ. ಅಷ್ಟೇ ಅಲ್ಲದೆ ಕಲ್ಲು ತೂರಾಟವನ್ನು ನಡೆಸಿ ದಾಂಧಲೆ ಕೂಡ ಮಾಡಿದ್ದಾರೆ. ಎಸ್, ಇಂಥದ್ದೊಂದು ದೃಶ್ಯ ಮಹಾರಾಷ್ಟ್ರದ ಬದ್ಲಾಪುರ್ನಲ್ಲಿ ಯಾಕಾಗ್ತಾ ಇದೆ ಅಂತ ಹೇಳ್ತೀನಿ ಕೇಳಿ. ಆಗಸ್ಟ್ ತಿಂಗಳು ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿನಂದು ಬದ್ಲಾಪುರದ ಒಂದು ನರ್ಸರಿ ಸ್ಕೂಲ್ನಲ್ಲಿ ನಾಲ್ಕು ವರ್ಷದ ಇಬ್ಬರು ಬಾಲಕಿಯರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ನಡೆಯುತ್ತೆ. ಶಾಲೆಯ ವಾಶ್ರೂಮ್ನಲ್ಲಿ ಸ್ವೀಪರ್ ಕೆಲಸ ಮಾಡುವಂತ ಒಬ್ಬ ನೀಚ, ಆ ನೀಚನ ಹೆಸರು ಅಕ್ಷಯ್ ಶಿಂದೆ. ಆವತ್ತು ಏನನ್ನೂ ಅರಿಯದ ಆ ಎರಡು ಪುಟ್ಟ ಬಾಲಕಿಯರು ವಾಶ್ರೂಮ್ಗೆ ಹೋದ ಸಂದರ್ಭದಲ್ಲಿ ಅವರಿಬ್ಬರು ಬಾಲಕಿಯರ ಪ್ರೈವೇಟ್ ಪಾರ್ಟ್ಗಳನ್ನು ಟಚ್ ಮಾಡಿ ಸೆಕ್ಷುವಲಿಯಾಗಿ ಹರಾಸ್ಮೆಂಟ್ ಮಾಡ್ತಾನೆ ವೀಕ್ಷಕರೇ. ಆ ಎರಡು ಬಾಲಕಿಯರಲ್ಲಿ ಒಬ್ಬಳು ಸಾಮಾನ್ಯವಾಗಿ ಸ್ಕೂಲನ್ನು ಮುಗಿಸಿ ಮನೆಗೆ ಬಂದ ಮೇಲೆ ಅವಳ ತಾತನ ಜೊತೆ ಆಟ ಆಡುವಂಥ ರೂಢಿ ಇತ್ತು. ಆದರೆ ಎಂದಿನಂತೆ ಅವತ್ತು ಆ ಬಾಲಕಿ ಆಟ ಆಡದೆ ಇದ್ದದ್ದು ಮತ್ತು ತುಂಬ ಭಯಭೀತಳಾಗಿದ್ದನ್ನು ಕಂಡು ಅವರ ತಾತನಿಗೆ ಏನೋ ಒಂದು ಅನುಮಾನ ಬಂದು ವಿಚಾರಿಸಿದಾಗ ಸ್ಕೂಲ್ನಲ್ಲಿ ನಡೆದಂಥ ಘಟನೆಯ ಬಗ್ಗೆ ಗೊತ್ತಾಗುತ್ತೆ. ಇದರಿಂದ ಕೂಡಲೇ ಎಚ್ಚೆತ್ತುಕೊಂಡ ಬಾಲಕಿಯ ಪೋಷಕರು ಆ ಇನ್ನೊಂದು ಹುಡುಗಿಯ ಪೋಷಕರಿಗೆ ಕೂಡಲೇ ಕರೆ ಮಾಡಿ ವಿಚಾರಿಸ್ತಾರೆ. ಆ ಕಡೆ ಇದ್ದ ಪೋಷಕರು ಕೂಡ ಇದೇ ಮಾತನ್ನ ಹೇಳಿ ತಮಗಾಗಿರೋ ಅನುಭವವನ್ನ ಹೇಳ್ತಾರೆ. ಕೂಡಲೇ ತಡ ಮಾಡದೆ ಎರಡೂ ಕುಟುಂಬದ ಪೋಷಕರು ಶಾಲೆಗೆ ಬಂದು ತಾಕೀತು ಮಾಡಿ ಸಿಬ್ಬಂದಿಯನ್ನ ಪ್ರಶ್ನಿಸುತ್ತಾರೆ. ಅಷ್ಟೇ ಅಲ್ಲ, ಶಾಲೆಯ ಸಿ ಸಿ ಟಿ ವಿ ಫುಟೇಜನ್ನು ಡಿಸ್ಪ್ಲೇ ಮಾಡಿ ತೋರಿಸೋದಕ್ಕೆ ಹೇಳ್ತಾರೆ. ಬಟ್ ಶಾಲೆಯ ಯಾವುದೇ ಸಿ ಸಿ ಟಿ ವಿ ಕ್ಯಾಮ್ರಾಗಳು ವರ್ಕಿಂಗ್ ಕಂಡೀಷನ್ನಲ್ಲಿ ಇರೋದಿಲ್ಲ. ಇನ್ನು ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಮತ್ತು ವಾಶ್ರೂಮ್ ಕೆಲಸಕ್ಕೆ ಇರಬೇಕಾದಂತಹ ಮಹಿಳಾ ಸಿಬ್ಬಂದಿ ಅಲ್ಲಿ ಒಬ್ಬರು ಕೂಡ ಕೆಲಸ ಮಾಡ್ತಾ ಇರಲಿಲ್ಲ. ಇದನ್ನೆಲ್ಲ ತಿಳಿದ ಪೋಷಕರು ಪ್ರಶ್ನೆಯನ್ನ ಮಾಡ್ತೊಡಗ್ತಾರೆ. ನೀಚ ಕೃತ್ಯ ಮಾಡಿದಂಥ ಅಕ್ಷಯ್ ಶಿಂದೆ ಬಗ್ಗೆ ವಿಚಾರಿಸಿದಾಗ ಗೊತ್ತಾಗುತ್ತೆ, ಆತನನ್ನ ಶಾಲೆಯವರು ಒಂದು ಪ್ರೈವೇಟ್ ಕಂಪನಿಯಿಂದ ಕಾಂಟ್ರಾಕ್ಟ್ ಬೇಸ್ ಆಧಾರದ ಮೇಲೆ ಇದೇ ಆಗಸ್ಟ್ ತಿಂಗಳು ಒಂದನೇ ತಾರೀಕಿನಂದು ನೇಮಕಾನ ಮಾಡಿಕೊಂಡಿರ್ತಾರೆ. ಇಷ್ಟೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದ್ದಂತೆ ಕೆರಳಿದ ಜನರು ನ್ಯಾಯಕ್ಕಾಗಿ ರೋಡ್ಗಿಳಿತಾರೆ. ಬದ್ಲಾಪುರ್ ರೈಲು ನಿಲ್ದಾಣಕ್ಕೆ ನುಗ್ಗಿ ರೈಲ್ ರೋಕೋ ಎಂಬ ಸ್ಲೋಗನ್ನಿಂದ ದಾಂಧಲೆನ ಶುರು ಮಾಡ್ತಾರೆ. ಈ ಗಲಾಟೆಯಲ್ಲಿ ಪೊಲೀಸರು ಸುಮಾರು ಎಪ್ಪತ್ತೆರಡು ಜನಗಳನ್ನ ಬಂಧಿಸಿದ್ದಾರೆ. ವೀಕ್ಷಕರೇ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮತ್ತು ಪ್ರತಿಭಟನೆ ನಡೆಯೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಇದೆ. ಅದೇನೆಂದರೆ ಪೊಲೀಸ್ ವ್ಯವಸ್ಥೆಯ ನಿರ್ಲಕ್ಷ್ಯತನ. ಎಸ್, ಅದು ಹೇಗಪ್ಪ ಅಂದರೆ, ಬಾಲಕಿಯರು ತಮಗಾದ ಕೆಟ್ಟ ಅನುಭವನ ಪೇರೆಂಟ್ಸ್ ಬಳಿ ಹೇಳಿಕೊಂಡಾದ ಮೇಲೆ ಪೋಷಕರು ಬಾಲಕಿಯರನ್ನ ಮೆಡಿಕಲ್ ಟೆಸ್ಟ್ ಮಾಡಿಸ್ತಾರೆ. ಅವರ ಮೇಲೆ ದೌರ್ಜನ್ಯ ಆಗಿರೋದು ಚೆಕ್ ಮಾಡಿದಂತಹ ವೈದ್ಯರಿಂದ ಕನ್ಫರ್ಮ್ ಆಗುತ್ತೆ.
ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಲು ಮುಂದಾಗ್ತಾರೆ. ಆದರೆ ಪೊಲೀಸ್ನವರು ಕಂಪ್ಲೇಂಟ್ ಅನ್ನ ಕೂಡಲೇ ರಿಜಿಸ್ಟರ್ ಮಾಡೋದನ್ನ ಬಿಟ್ಟು ಪೋಷಕರನ್ನ ಸುಮಾರು ಏನಿಲ್ಲ ಅಂದ್ರೂ ಹನ್ನೊಂದು ಗಂಟೆ ಕಾಯಿಸ್ತಾರೆ ವೀಕ್ಷಕರೇ. ಇದರಿಂದಾಗಿ ಸಾರ್ವಜನಿಕರು ಕೆರಳಿ ಬೃಹತ್ ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ವೀಕ್ಷಕರೇ, ಇದಿಷ್ಟು ಬದ್ಲಾಪುರದ ಶಾಲೆಯೊಂದರಲ್ಲಿ ಆದ ಪ್ರಕರಣದ ಬಗ್ಗೆ ವಿಡಿಯೋ ಆಗಿತ್ತು. ಒಟ್ಟಾರೆ ಈ ಪ್ರಕರಣದಲ್ಲಿ ತಪ್ಪು ಯಾರದ್ದು? ಶಾಲೆಯ ಬಗ್ಗೆ ಸರಿಯಾಗಿ ವಿಚಾರಿಸದೆ ಅಡ್ಮಿಷನ್ ಮಾಡಿಸಿರೋ ಪೋಷಕರದ್ದ, ನಿಯಮಗಳನ್ನು ಪಾಲನೆ ಮಾಡದೇ ಇರೋ ಸ್ಕೂಲ್ನದ್ದ, ಅಥವಾ ಕರ್ತವ್ಯ ನಿಷ್ಠೆಯನ್ನು ಮರೆತು ವಿಳಂಬ ಮಾಡಿದ ಪೊಲೀಸ್ ವ್ಯವಸ್ಥೆಯದ್ದ? ನಿಮ್ಮ ಒಂದು ಅನಿಸಿಕೆಯನ್ನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಇನ್ನೂ ಈ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.